ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚಮಾರನಹಳ್ಳಿ ಗ್ರಾಮದ ಸಮೀಪದಲ್ಲಿರುವ ಸುಮಾರು ಎರಡು ಎಕರೆ ಜಾಗದಲ್ಲಿ ಕಸ ವಿಲೇವಾರಿ ಘಟಕವನ್ನ ನಿರ್ಮಿಸಿಕೊಂಡು ಬಿಬಿಎಂಪಿ ವ್ಯಾಪ್ತಿಯ ತ್ಯಾಜ್ಯ ಮತ್ತು ಆಸ್ಪತ್ರೆಯ ತ್ಯಾಜ್ಯಗಳನ್ನ ತಂದು ಕಸ ವಿಲೇವಾರಿ ಘಟಕದಲ್ಲಿ ಸಂಗ್ರಹಣೆ ಮಾಡುತ್ತಿರುವುದು ಮತ್ತು ಕಸವನ್ನು ಬೇರ್ಪಡಿಸುತ್ತಿರುವುದರಿಂದ ಈಗಾಗಲೇ ಈ ಜಾಗದ ಸುತ್ತಮುತ್ತ ಗಬ್ಬು ವಾಸನೆಯ ಜೊತೆಗೆ ನೊಣ ಮತ್ತು ಸೊಳ್ಳೆಗಳು ಹೆಚ್ಚಾಗುತ್ತಿದ್ದು, ಕಾಚಮಾರನಹಳ್ಳಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಗಬ್ಬು ವಾಸನೆಗೆ ತತ್ತರಿಸಿ ಹೋಗಿದ್ದಾರೆ. ಜೊತೆಗೆ ನೊಣ ಮತ್ತು ಸೊಳ್ಳೆಗಳಿಂದ ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆ ಇದ್ದು, ಕೂಡಲೇ ಕಸ ವಿಲೇವಾರಿ ಘಟಕವನ್ನ ತೆರವುಗೊಳಿಸಬೇಕೆಂದು ಸಾರ್ವಜನಿಕರು ಕೊಡತಿ ಗ್ರಾಮ ಪಂಚಾಯಿತಿಗೆ ಒತ್ತಾಯಿಸಿದ್ದಾರೆ.
ಕಸದ ಸಮಸ್ಯೆ ಈಗ ಒಂದು ತಿಂಗಳಿನಿಂದ ಎಲ್ಲೂ ಕಾಣಿಸ್ತಾ ಇಲ್ಲ. ರೋಡ್ ಸೈಡ್ ಆಗಲಿ, ಮನೆಗಳ ಮನೆಗಳ ಹತ್ರ ಆಗಲಿ, ಎಲ್ಲೂ ಅಂಥ ಕಸದ ಸಮಸ್ಯೆ ಕಾಣ್ತಾ ಇಲ್ಲ. ನಿಮಗೆಲ್ಲ ನಮ್ಮ ಬೇರೆ ಕಡೆ ಮಾಹಿತಿ ಇದ್ದರೆ ಹೇಳಿ, ನಾವು ಅದ್ರ ಬಗ್ಗೆ ಏನಂತ ಹೇಳ್ತೀವಿ ನಾವು. ನಾನು ನಾವು ಉಪಾಧ್ಯಕ್ಷನಾಗಿ ಈಗ ಏನಾಗ್ತೈತೆ ಅಂದರೆ, ಅದೇ ಕಾಚಮಾರನಹಳ್ಳಿ ಗ್ರಾಮಸ್ಥರು ಒಂದು ಅರ್ಜಿ ಕೊಡ್ತಾರೆ. ಯಾವಾಗ ಮೂವತ್ತೊಂದು ಐದರಲ್ಲಿ ಏನಂತ, ಅದು ಸರ್ವೆ ನಂಬರ್ ಏಳರಲ್ಲಿ ಒಂದು ಎಕರೆ ಹದಿನಾರು ಗುಂಟೆ ಜಾಗದಲ್ಲಿ ಕಸ ಡಬ್ಬಿಂಗ್ ಮಾಡಿಕೊಂಡು ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅಂತೇಳಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟಾಗ ನಾವೇನು ಮಾಡ್ತೀವಿ, ಮೊನ್ನೆ ವಾರ್ಡ್ ಸಭೆ ಮಾಡ್ತೀವಿ. ಪ್ರತಿಯೊಂದು ಊರಲ್ಲೂ ನಾವು ಹೋಗಿ ವಾರ್ಡ್ ಸಭೆ ಮಾಡಿದಾಗ ಅದು ಜನನೂ ಆ ವಾರ್ಡ್ ಸಭೆಯಲ್ಲೂ ಅದೇ ಥರನೇ ಕಂಪ್ಲೇಂಟ್ ಮಾಡ್ತಾರೆ.
ಗ್ರಾಮ ಸಭೆನಲ್ಲಿ ಗ ಅದೇ ಥರ ಕಂಪ್ಲೇಂಟ್ ಮಾಡಿದಾಗ ನಾವು ಅಲ್ಲಿ ಗ್ರಾಮ ಸಭೆ ಮುಗಿಸ್ಕೊಂಬಂದಿದ ತಕ್ಷಣವೇ ಅದೇ ಥರನೇ ನೋಟಿಸ್ ಮಾಡಿರ್ತೀವಿ ಅವರಿಗೆ. ಯಾರಿಗೆ ಅವ್ರಿಗೆ ನೋಟಿಸ್ ಮಾಡಿ ಅವ್ರಿಗೆ ನೋಟಿಸ್ ಮಾಡಿ ಅವ್ರ ಕಡೆಯಿಂದ ಕ್ಲಾರಿಫಿಕೇಷನ್ ಕೇಳಿರ್ತೀವಿ. ಏಳು ದಿನ ಕಾಲಾವಕಾಶ ಕೊಟ್ಟಿದ್ದೀವಿ. ಏಳು ದಿನದಲ್ಲಿ ಅವ್ರಿಗೆ ಕೊಟ್ಟಿಲ್ಲ ಅಂದರೆ ಸೆಕೆಂಡ್ ನೋಟಿಸ್ ಕೊಟ್ಟು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೊಗೊತೀವಿ. ಆಮೇಲೆ ನಾವು ಅಲ್ಲಿ ಸ್ಪಾಟ್ಗೆ ಇನ್ನೂ ಹೋಗಲಿಲ್ಲ, ಹೆಂಗೈತೆ ಅನ್ನೋದು ನಮ್ಗೆ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹೋಗಿ ನೋಡ್ತೀವಿ, ನೋಡ್ಬಿಟ್ಟು ಏನಾನ ಆ ಥರ ಏನಾನ ಜರೂರಾಗಿ ಏನಾನ ತಗೋ ಕಾ ಅವ್ರ ಮೇಲೆ ಆ್ಯಕ್ಷನ್ ತೊಗೊಬೇಕಂದ್ರೆ ನೋಟಿಸ್ ಇಲ್ದಿರೇ ಒಂದು ನೋಟಿಸಲ್ಲೇ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೊಗೊತಾ ಇದ್ದೀವಿ.
ಸರ್, ಈಗ ಯಾರಿಗೂ ಹಣ ಕೊಟ್ಟು ಏನನ್ನ ಇದು ಮಾಫಿಯಾ ಮಾಡ್ತಾ ಇದಾರ? ಯಾಕಂದ್ರೆ ಈ ಕಸ ಅಂದ್ರೆ ಮಾಫಿಯಾ ಸರ್, ಈಗ ಮಾಫಿಯಾ ನಡೀತಾ ಇದೆ ಹಿಂದೆ ಅಂತ.
ಈಗ ಇಲ್ಲಿ ಇದ್ರ ಹಿಂದೆ ಎಲ್ಲ ಏನಾಗಿದೆ ಅಂದರೆ ಎಲ್ಲ ದೊಡ್ಡ ದೊಡ್ಡ ರೌಡಿಗಳು ಅವರು ಇವರೆಲ್ಲ ಇದ್ದಾರೆ. ಯಾವುದೇ ಒಂದು ಈಗ ನಾವು ಒಳ್ಳೆ ಕೆ ಇದು ಇದರಿಂದ ಒಳ್ಳೆ ಕೆಲಸ ಅಂತ ನಾವು ಹೋಗ್ತಾ ಇದ್ದೀವಿ, ಇದನ್ನೇನೋ ಒಂದು ತಡೆದ್ರೆ ಒಳ್ಳೆ ಕೆಲಸ ಅಂತ, ಅದನ್ನು ತಡೆಯೋಕೆ ಹೋದರೆ ಅದ್ರ ಹಿಂದೆ ಯಾರ್ಯಾರು ಇರ್ತಾರೋ ನಮಗೆ ಗೊತ್ತಾಗಲ್ಲ. ಈಗ ರಾತ್ರಿ ನಮ್ಮ ವಾಟರ್ ಮ್ಯಾನ್ಗಳು ಪಾಪ ವಾಟರ್ ಮ್ಯಾನ್ ಮುಳ್ಳೂರಲ್ಲಿ ಒಂದು ಗಾಡಿ ಸೀಸ್ ಮಾಡ್ತಾನೆ. ಆ ಗಾಡಿ ಸೀಸ್ ಮಾಡಿದ್ರೆ ಬೆಳಗ್ಗೆ ಗಂಟ ಅವ್ನಿಗೆ ಪ್ರೆಷರು, ಫೋನುಗಳು ಅವನ ಮೇಲೇ ಹೇಳ್ತಾರೆ, ನೀನು ಅದರಲ್ಲಿ ಐದು ಲಕ್ಷ ದುಡ್ಡಿತ್ತು, ನಿನ್ನ ಗಾಡಿ ಹಿಡ್ದಿದ್ದೆ ಅಂದರೆ ಅದು ದುಡ್ಡು ಹೋದರೆ ನಿಂದೇ ಜವಾಬ್ದಾರಿ. ಸುಮ್ಮ ಸುಮ್ಮನೆ ಐದು ಲಕ್ಷ ದುಡ್ಡಿತ್ತು, ಆಮೇಲೆ ಏ ಅದರಲ್ಲಿ ಏನಾರು ಹೆಚ್ಚು ಕಮ್ಮಿ ಆದರೆ ನೀವೇ ಜವಾಬ್ದಾರಿ ಅಂತ ಎಲ್ಲ ಧಮಕಿಗಳೆಲ್ಲ ಬರ್ತೈತೆ. ನಾವು ಅಂಥವಕ್ಕೆಲ್ಲ ಧಮಕಿಗಳಿಗೆಲ್ಲ ಬೆದರ ಬೆಗ ದಿಗಿಲು ಬೀಳಲ್ಲ. ಜನಗಳಿಗೆ ಅನುಕೂಲ ಆಗೋಂಥ ಕೆಲಸ ಏನೈತೆ ನಾವು ಮಾಡ್ತಾಯಿದ್ದೀವಿ. ಅದೇ ಥರನೇ ಈಗ ನಾವು ಈಗ ಇದ್ರದ್ದು ಏನು ನಮ್ಗಿನ್ನೂ ಒಂದು ಇದೇ ಥರನೇ ಇನ್ನೊಂದು ನಮಗೆ ಕೆರೆ ವಿಚಾರದಲ್ಲಿ, ಮುಳ್ಳೂರು ಕೆರೆ ವಿಚಾರದಲ್ಲಿ ಒಂದು ಪಿ ಜಿಗಳದ್ದು ಬಗ್ಗೆ ಒಂದು ಕಂಪ್ಲೇಂಟ್ ಬಂದೈತೆ. ಎಲ್ಲಿಂದ ಅವರು ಇದಕ್ಕೂ ಕೊಟ್ಟಿದ್ದಾರೆ, ಏನೋ ಉಪ ಮುಖ್ಯಮಂತ್ರಿ ಮಂತ್ರಿ ಮಂತ್ರಿಗಳಿಗೂ ಕೊಟ್ಟಿದ್ದಾರೆ, ಅಲ್ಲಿಂದ ನಮ್ಗೆ ಲೆಟ್ರ್ ಬಂದಿದೆ. ಅದಾದಮೇಲೆ ನಾವು ಮೊನ್ನೆ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ ಎಲ್ರಿಗೂ ನೋಟಿಸ್ ಕೊಟ್ಟು ಅದನ್ನು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದಾರೆ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ಡಾಕ್ಯುಮೆಂಟ್ ಕೇಳಿದ್ದೀವಿ. ಏನು ಸೆಪ್ಟಿಕ್ ಟ್ಯಾಂಕ್ ಯಾವ ಥರ ಮಾಡಿಕೊಂಡು ಯಾವ ಥರ ನೀರು ಹೊರಗಡೆ ಬಿಡ್ತಾಯಿದ್ದೀರಂತ ನೋಡೋಣ. ಎಲ್ಲ ಅವ್ರಿಗೆಲ್ಲ ಒಂದು ತ್ರೀ ಡೇಸ್ ಟೈಮ್ ಕೊಟ್ಟಿದ್ದೀವಿ ನಾವು. ಅವ್ರಿಗೇನು ಏಳು ದಿನ ಟೈಮ್ ಕೊಟ್ಟಿಲ್ಲ, ಇವು ಮೂರು ದಿನ ಟೈಮ್ ಕೊಟ್ಟಿದ್ದೀವಿ. ಆ ಮೂರು ದಿನದಲ್ಲಿ ಏನೇನು ಡಾಕ್ಯುಮೆಂಟ್ ಕೊಡ್ತಾರೋ ನೋಡಿಕೊಂಡು ಅದ್ರ ಬಗ್ಗೆನೂ ಕ್ರಮ.
ಅಲ್ಲ ಸರ್, ರಾಜಾರೋಜ ರಾಜಾರೋಜ ಮಾಡ್ತಾ ಇದ್ದಾರೆ, ಇಷ್ಟು ದಿನ ಯಾಕೆ ಕೇಳಿಲ್ಲ ಅಂತ ಯಾರು ನೀವು? ಯಾಕಂದ್ರೆ ಜನ ಹೆಂಗ್ ಸರ್ ಬದುಕೋದಲ್ಲಿ?
ಈಗ ಇಲ್ಲಿ ಸರ್ ಈಗ ಈಗ
ಈಗ ಜನ ಜನ ಯಾವ ರೀತಿ ಬದುಕೋದಲ್ಲಿ?
ಈಗ ಇದೇ ಥರನೇ ನಮಗೆ ಏನಂದರೆ ಸರ್, ನಾವೀಗ ನಾವು ಎಲ್ಲನ ಒಂದು ಸಮಸ್ಯೆ ಐತೆ ಅಂದಾಗ ಈಗ ನಿಮಗೆ ಏನೋ ನಿಮಗೇನೋ ಗಮನಕ್ಕೆ ಬಂತು, ಗ್ರಾಮಸ್ಥರುಗಳೇನೋ ಕಂಪ್ಲೇಂಟ್ ಮಾಡಿದ್ರು, ಬಂದ್ವಿ ಈ ಥರ ಐತೆ ಅಂತ ನೀವು ಹೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ನಾವು ಇವಾಗ ಆ್ಯಕ್ಷನ್ ತೊಗೊಬೋದು. ಈಗ ಎಲ್ಲ ಕಡೆಯೂ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಐತೆ ಅಂತ ನಮಗೆ ಗೊತ್ತಿಲ್ಲ. ಯಾರೋ ಒಂದು ಅರ್ಜಿ ಕೊಟ್ಟರು, ಈಗ ಅರ್ಜಿ ಕೊಟ್ಟಿದ್ದ ತಕ್ಷಣ ನಾವು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡಿದ್ದೀವಿ. ನೋಟಿಸ್ ಕೊಟ್ಟು ಅದ್ರ ಮೇಲೆ ಆ್ಯಕ್ಷನ್ ತೊಗೊಳೋದಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಅವ್ರಿಗೆ ಇನ್ನೊಂದು ನೋಟಿಸ್ ಕೊಟ್ಟು
ಅಲ್ಲ ಸರ್, ಇದು ಇವತ್ತು ನೆನ್ನೆದಾಗಿರೋ ಕೆಲಸ ಅಲ್ಲ ಸರ್, ಸುಮಾರು ವರ್ಷಗಳಿಂದ ನಡ್ಕೊಂಡ್ ಇದ್ರು. ಇಷ್ಟು ವರ್ಷ ಯಾಕೆ ಪಂಚಾಯತ್ವರಾಗ್ಲಿ ಯಾರು ಗ- ಗಮನ ತಗೊಂಡಿಲ್ಲ ಅಂತ?
ಅದ್ರ ಬಗ್ಗೆ ಯಾರೂ ನಮ್ಮ ಗಮನಕ್ಕೆ ತೊಗೊಂಬಂದಿಲ್ಲ. ಯಾಕಂದರೆ ಅದು ಗುಂಜೂರು ಕಾಚಮಾರನಹಳ್ಳಿ ನಮ್ಮ ಪಂಚಾಯಿತಿಗೆ ಅದಕ್ಕೆ ಬಾರ್ಡ್ರಲ್ಲಿದೆ. ಬಾರ್ಡ್ರಲ್ಲಿರೋದ್ರಿಂದ ಏನಾಗೈತೆ ಅಂದರೆ ಇದು ನೈಟ್ ನೈಟ್ಗೆ ನಡೀತಾ ಇರೋದು, ಡೇ ನಡಿ ಡೇ ಅಂತೂ ನಡೀತಾ ಇರೋ ವ್ಯವಹಾರನೇ ಇಲ್ಲ. ಆಮೇಲೆ ಯಾವುದೋ ಒಂದು ತೋಪುಗಳಲ್ಲಿ ಒಳಗಡೆ ಮಾಡ್ತಾ ಇರೋವಂಥದ್ದು, ಊರೊಳಗಡೆನೋ ಇಲ್ಲ ಊರಾಚೆ ಕಣ್ಣು ಜನಕ್ಕೆ ಕಣ್ಣು ಕಾಣಿಸೋಂಥದ್ದಿದ್ರೆ ಪ್ರತಿಯೊಬ್ಬರು ನೋಡ್ತಾರೆ. ಇದು ಜನಕ್ಕೆ ಕಣ್ಣು ಕಾಣಿಸಿರುವಂಥ ಜಾಗಗಳಲ್ಲಿ ಮಾಡ್ತಾಯಿದ್ದಾರೆ. ಅದರಿಂದ
ಪ್ರತಿನಿತ್ಯ ಅದೇ ನಿಮ್ಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂತ ರಸ್ತೆಗಳಲ್ಲಿ ವಾಹನಗಳು ಸಂಚಾರ ಆಗ್ತಿರುತ್ತೆ.
ಅದೇ ರಸ್ತೆಯಲ್ಲಿ ಮಾಡ್ತಾರೆ
ಹೌದೌದು, ಎಲ್ಲ ನಮ್ಮ ಅಂದರೆ ನೈಟ್ ಹೊತ್ತು ಓಡಾಡ್ತಾ ಇದೆ, ಡೇ ಹೊತ್ತು ಓಡಾಡೋಂಗಿದೆ. ನಾವು ಇಮ್ಡಿಯೇಟ್ ಆ್ಯಕ್ಷನ್ ತೊಗೊಳ್ತಾ ಇದ್ವಿ. ನೈಟ್ ಓಡಾಡ್ತಾ ಇರೋದ್ರಿಂದ ಯಾರಿಗೂ ಗಮನಕ್ಕೆ ಬರ್ತಾ ಇಲ್ಲ. ನಿನ್ನೆ ಗಮನಕ್ಕೆ ನಮಗೂ ಒಂದು ಗಾಡಿ ಹಿಡ್ದಿರೋದ್ರಿಂದ ನಮ್ಮ ಗಮನಕ್ಕೆ ಬಂದೈತೆ. ಅದನ್ನು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಿ ಡಿ ಒ ಸಾಹೇಬ್ರಿಲ್ಲ, ಅವ್ರು ನಾಳೆ ಬಂದಿದ್ದ ತಕ್ಷಣ ಅದ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿ ಏನೋ ಒಂದು ಮಾಡೋದಕ್ಕೆ.
ಸರ್. ಅನುಮತಿ ಏನಾದ್ರು ಪಡೆದಿದ್ದಾರಾ? ಈಗ ಯಾವುದೇ ರೀತಿ
ಇಲ್ಲ ಇಲ್ಲ ಇಲ್ಲ, ಯಾವುದೇ
ಪಂಚಾಯತಿ
ಪಂಚಾಯತ್ ಪಂಚಾಯತ್ ಕಡೆಯಿಂದ ಅನುಮತಿ ಪಡೆದಿದ್ದಾರಾ?
ಥರ ಯಾವುದೇ
ಅಂದ್ರೆ ಯಾವ ಯಾವ ಆಧಾರದ ಮೇಲೆ ಅದು ನಡೀತಿದೆ?
ಯಾವಾದ್ರೂ ನಡೆಸ್ತಾ ಇದ್ದಾರೆ ಸರ್ ಇಷ್ಟು ವರ್ಷಗಳಿಂದ
ಯಾವ ನಮಗೆ ಇವತ್ತು ಗಮನಕ್ಕೆ ಬಂದಿದೆ ಸರ್. ಯಾವತ್ತು ಅಂದರೆ ಅದು ಮೂವತ್ತೊಂದನೇ ತಾರೀಕು ಐದನೇ ತಿಂಗಳಲ್ಲಿ ಗಮನಕ್ಕೆ ಬಂದಿರೋದು. ನಾವು ಅದು ಬಂದಿದ ತಕ್ಷಣ ಕ್ಲಾ ಏನೇನು ಡಾಕ್ಯುಮೆಂಟ್ ತೊಗೊಂಡು ನಡೆಸ್ತಾ ಇದೆಯಪ್ಪ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಿದ್ದೀವಿ. ಅದನ್ನು ಡಾ ಅವನೇನು ಡಾಕ್ಯುಮೆಂಟ್ ತೊಗೊಂಬರ್ತಾನೋ ಅದ್ರ ಮೇಲೆ ನಮಗೆ ಗೊತ್ತಾಗುತ್ತೆ ಏನು ಮಾಡ್ತಾವನೆ ಅಂತ.
ಪಂಚಾಯತ್ಗೆ ಇಷ್ಟು ಏನು ವಂತಿಗೆ ಏನು ಕೊಡ್ತಾ ಇದ್ದಾರೆ ಸರ್? ಯಾರಿಗಾದ್ರೂ ಕೊಡ್ತಾ ಇದ್ದಾರಾ
ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ. ನಮ್ಮ ಪಂಚಾಯತಿನಲ್ಲಿ ಯಾರಿಗೂ ದುಡ್ಡು ಸಿಗ್ತಾ ಇಲ್ಲ, ಯಾರೂ ಅದ್ರ ಬಗ್ಗೆ ಹೋಗೋರಲ್ಲ. ಅಂಥದ್ರಲ್ಲಿ ನಮ್ಮ ಪಂಚಾಯತಿ ಸಿಬ್ಬಂದಿಗಳಾಗಲಿ ನಮ್ಮ ಪಂಚಾಯತಿ ಸದಸ್ಯರುಗಳಾಗಲಿ ಯಾರೂ ಅದ್ರಲ್ಲಿ ದುಡ್ಡು ತಿನ್ನಬೇಕಂತ ಇರೋರು ಯಾರೂ ಇಲ್ಲ. ಅದು ಬಿಟ್ಟು ಹೊರಗಡೆ ಇನ್ಯಾರ್ಯಾರು ಇದ್ದಾರೋ ನಮಗೆ ಗೊತ್ತಿಲ್ಲ, ನೋಡೋಣ ಅದ್ರ ಬಗ್ಗೆ. ಈಗ ಏನಂದರೆ ಅದನ್ನು ಇಲ್ಲ, ಆಸ್ತಿ ತೆರಿಗೆನು ನಾವು ರೆವಿನ್ಯೂ ಲ್ಯಾಂಡಲ್ಲಿರೋದ್ರಿಂದ ನಾವು ಆಸ್ತಿ ತೆರಿಗೆ ಕಟ್ಸ್ಕೊಳಕ್ಕೆ ಬರಲ್ಲ.
ಅಲ್ಲ, ಆಸ್ತಿ ತೆರಿಗೆನೂ ಕೊಡ್ತಾ ಇಲ್ಲ ಅಲ್ಲಿ.
ಕನ್ವರ್ಷನ್ ಆಗಿ ಅದಿದ್ದರೆ ನಾವು ಟ್ಯಾ ಇದು ಕಟ್ಸ್ಕೊತೀವಿ
ಸರ್? ಈಗ ಅದರಲ್ಲಿ ಬಾಂಗ್ಲಾದೇಶದಲ್ಲಿ ಕೆಲಸ ಮಾಡೋದ್ರಿಂದ ಅನುಮತಿ ಕಡ್ಡಾಯ ಸರ್. ಈ ವೆರಿಫಿಕೇಶನ್ ಭಾಳ ಕಡ್ಡಾಯವಾಗಿರ್ತದೆ. ಯಾಕಂದ್ರೆ ಹೊ- ಹೊರ ಇದ್ರ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಇದ್ರ ಒಳಗೆ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಸರ್. ನೀವು ಇವತ್ತು
ನೀವು ಹೇಳ್ತಾ ಇದ್ದೀರಾ ಅಡ್ಡ ಹಿಂಗೆ ಹಿಂಗೆ ನನ್ಗೆ ಗೊತ್ತಿಲ್ಲ, ಹಿಂಗೆ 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 ಅಂತ ಹೇಳ್ತಾ ಇದ್ದೀರಾ. ಹೆಂಗೆ ಇದು ನಿಮ್ಗೆ ಗೊತ್ತಿಲ್ಲದೆ ಹೆಂಗೆ
ಈಗ ಅಲ್ಲ, ಈಗ ನೀವು ಇವತ್ತು ನಮ್ಮ ಗಮನಕ್ಕೆ ತೊಗೊಂಬಂದಿದ್ದೀರಿ ಸರ್. ಆದ್ರೆ ಬಾಂಗ್ಲಾದೇಶದವರು ಏನು ಅಂತೇಳ್ಬಿಟ್ಟು ನಾವೂ ಇವತ್ತು ಸಾಯಂಕಾಲನೇ ಹೋಗ್ತೀವಿ. ನಾವು ನಾವು ಗ್ರಾಮ ಪಂಚಾಯತಿನಿಂದ ನಮ್ಮ ಸದಸ್ಯರುಗಳೆಲ್ಲ ಸೇರಿ ನಾವು ಒಂದು ನಾವೊಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಕೊಂಡು ಏನು ಮಾಡಬೇಕು ಅನ್ನೋದನ್ನು ನೋಡಿಕೊಂಡು ಇಮ್ಡಿಯೇಟ್ ನಾವು ಪೊಲೀಸ್ ಗಮನಕ್ಕೆ ತೊಗೊಂಬಂದು ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೊಬೇಕೋ ತೊಗೊತೀವಿ ನಾವು.
ಏನು ಸ್ಮಶಾನಗಳಿರ್ಬೋದು, ಏನೋ ಹಣ ಪಡೆದಿದ್ದಾರೆ ಅಂತ ಕೆಲವು ಆರೋಪಗಳು ಸರ್ ಮೇಲೆ.
ಸ್ಮಶಾನದಲ್ಲಿ
ಆ, ಸರ್ಕಾರಿ ಜಮೀನುಗಳ ವಿಚಾರವಾಗಿ ಆ ಹಣ ಪಡೆದು ಬಿಟ್ಬಿಟ್ಟಿದ್ದಾರೆ ಆ ಶೋಭಾ ಅಪಾರ್ಟ್ಮೆಂಟ್ ಇದು ಇದಕ್ಕೆ ಅಂತ ಮುಳ್ಳೂರು ಬಳ್ಳಿ ಯಾರೋ ಕೆಲವು ಪಂಚಾಯತ್ ಸದಸ್ಯರು
ಹಾಂ ಯಾವುದಕ್ಕೆ ಹಣ ತೆಗೆದು ಏನಕ್ಕೆ ಬಿಟ್ಟಿದ್ದಾರೆ ಅಂತ?
ಏನು ಲೇಔಟ್ಗಳು ಮಾಡೋದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಹಣ ಪಡೆದಿದ್ದಾರ ಅಂತ.
ಹಾಂ, ಇಲ್ಲ ಇಲ್ಲ, ಯಾವ್ದಾನ ಆ ಥರದ್ದಿತ್ತಂದರೆ ನಾನು ಇವತ್ತೇ ರಿಸೈನ್ ಕೊಡ್ತೀನಿ. ಸಾಕ್ಷಿ ಸಮೇತ ಯಾವ್ದಾನ ಇದು ಮಾಡೋದಂದರೆ ನಾನು ಈ ಸ್ಥಾನದಲ್ಲಿ ಕುತ್ಕೊಳಕ್ಕೆ ಯೋಗ್ಯತೆಯೇ ಇಲ್ಲ. ನಾನು ಇವತ್ತೇ ರಿಸೈನ್ ಕೊಟ್ಟು ನಾನು ಮನೆಗೆ ಹೋಗ್ತೀನಿ. ನಾನು
ಆ ಪಿ ಜಿಗಳು ರಾಜಾರೋಷವಾಗಿ ಆ, ನಡೆಸ್ತಾ ಇದ್ದಾರೆ ನಿಮಗೆ ಪಂಚ ಗ್ರಾಮ
ಹಾಂ ಸರ್. ಈಗ ನೀವು ಹೇಳಿದ್ರಲ್ಲ ಆ ಬೋರ್ಡ್ಗಳ ವಿಚಾರದಲ್ಲಿ ಫಸ್ಟ್ ದಿನ ನನ್ನ ತೆಗಿ ಇರಿ ಪ್ರತಿ ಆವತ್ತು ಫಸ್ಟ್ ದಿನ ನನ್ನ ಕೈ ಇಟ್ಟಲ್ಲಿ ನಾನು ಆವತ್ತು ನನಗೆ ಬಂದಿದ್ದ ಆಫರಲ್ಲಿ ನಾನು ಕಾಸು ಕಾಸೇ ಬೀಳಂಗಿದ್ದಿದ್ರೆ ಆ ರೋಡ್ ಬೋರ್ಡ್ ಅದೆಲ್ಲ ಬಾಯಿ ಬಿಟ್ಟು ಹೇಳೋದು ಬಿಟ್ಟ ಬೇಡ.
ಪ್ರತಿ ಮೆಂಬರ್ಗೂ ಒಂದೊಂದು ಲಕ್ಷ ಕೊಡ್ತಾ ಇದ್ದಾರೆ ಸರ್. ಎಷ್ಟು ಕೊಟ್ಟರು ಸರ್ ಆಫರ್?
ಒಟ್ನಲ್ಲಿ ಆಫರ್ ಕೊಟ್ಟರು, ನಾನು ಆಫರ್ಗೆ ಬಗ್ಗಂಗಿದ್ದಿದ್ರೆ ಆ ರೋಡ್ ಕ್ಲಿಯರ್ ಆಗ್ತಾ ಇರಲಿಲ್ಲ. ನಾವು ಕಾನೂನು ಬಿಟ್ಟು ಏನೂ ಮಾಡಲ್ಲ, ಕಾನೂನು ಏನು ಕಾನೂನು ಪ್ರ ಬದ್ಧವಾಗಿ ಏನು ಕೆಲಸ ಬೇಕೋ ಮಾಡ್ತೀವಿ. ನಮಗೆ ದುಡ್ಡು ಅವಶ್ಯಕತೆ ಇಲ್ಲ, ಜನಕ್ಕೆ ಕೆಲಸ ಮಾಡ್ಬೇಕು ಅಷ್ಟೇ ನಮಗಿರೋದು.
ಸರ್, ಬೋರ್ಡ್ ವಿಚಾರ ಅಂತ ಹೇಳಿದ್ರಲ್ಲ, ಗುಂಜೂರಿಂದ ಹೆಗ್ಗೊಂಡಲ್ವರೆಗೂ ಕ್ಲಿಯರ್ ಆಗಿದೆ. ಈಗ ಮುತ್ ಬೊಮ್ಮಸಂದ್ರ ಮುತ್ತಲ ಕ್ರಾಸಿಂದ ಕಾರಂದಂ ಗೇಟ್ವರೆಗೂ ಕ್ಲಿಯರ್ ಆಗಲಿಲ್ಲ.
ಹೌದು
ಅದು ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಅದು ಸ್ಟೇ ಕೊಡೋಕೆ ಬರಲ್ಲ.
ಸ
ನೀವು ಯಾಕೆ ಸರ್ ನೀವು ಇಲ್ಲಿ ತನಕ ನೀವು ಸರ್ಕಾರ ಆದೇ ಇದು ಕೋರ್ಟಿಗೆ ಆದೇಶ ಕೊಡಲಿಲ್ಲ ನೀವು?
ಅಂದರೆ ಸ್ಟೇ ಕೊಡೋಕ್ಕೆ ಬರಲ್ಲ ಸರ್. ಇಲ್ಲ, ನಮ್ಮ ಪಂಚಾಯಿತಿಯಿಂದ ಹನ್ನೆರಡನೇ ತಾರೀಕು ನಾವು ಆ ಗುಂಜೂರಿಂದ ಹೆಗ್ಗಂಡಹಳ್ಳಿ ಗಂಟ ನಾವು ಇದು ಮಾಡಬೇಕಾದಾಗ ತಾತ್ಕಾಲಿಕವಾಗಿ ಹನ್ನೆರಡನೇ ತಾರೀಕು ಒಂದು ಡೇಟ್ ಕೊಟ್ಟಿರ್ತಾರೆ. ಆ ಡೇಟ್ ಗಂಟ ಏನೂ ಮಾಡೋಂಗಿಲ್ಲ ಅಂತ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರ್ತಾರೆ. ಆಮೇಲೆ ನಮ್ಮ ಪಂಚಾಯಿತಿನಿಂದ ನಾವು ಅಬ್ಜೆಕ್ಷನ್ನು ಮಾಡಿರ್ತೀವಿ, ನಮ್ಮಲ್ಲಿ ಯಾವುದು ಫೋ ಲೈಸೆನ್ಸು ಕೊಟ್ಟಿಲ್ಲ, ಆಮೇಲೆ ಏನೇ ತೊಗೊಂಡಿದ್ರು ಫೋರ್ಜರಿ ಅಂತಲೇ ಮೆನ್ಷನ್ ಮಾಡಿ ನಾವು ಪಂಚಾಯಿತಿಯಿಂದ ಕೊಟ್ಟಿದ್ದೀವಿ. ಅದು ಡೇಟ್ ರೀಚ್ ಆಗಿಲ್ಲ. ಡೇಟ್ ರೀಚ್ ಆಗೋದಕ್ಕೆ ಏನು ಹಾಕಿದ್ದೀವಿ ನಾವು, ಯಾಕಂದರೆ ಇದು ತುರ್ತು ಇರೋದ್ರಿಂದ ನಮಗೆ ಜಲ್ದಿ ಮುಗಿಸ್ಬೇಕು ಈ ಕೇಸ್ ಅನ್ನೋದು ಕಾರಣಕ್ಕಾಗಿ ಐಯನ್ನು ಮೂವ್ ಮಾಡಿದ್ದೀವಿ.
ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ನಿಮ್ಮಲ್ಲಿ ಹೊಂದಾಣಿಕೆ ಕಡಿಮೆ ಕಾಣಿಸ್ತದೆ ಸರ್. ಇಲ್ಲಾಂದ್ರೆ ಇಷ್ಟೆಲ್ಲ ಅಕ್ರಮಗಳು ನಡೆಯೋದಕ್ಕೆ ಸಾಧ್ಯವೇ ಇಲ್ಲ.
ಅಧಿಕಾರಿಗಳದ್ದು ಸರ್ ಏನಾಗ್ತೈತೆ ಅಂದರೆ ಈಗ ಕೆಲವೊಂದು ವಿಚಾರಗಳಲ್ಲಿ ಅವರೂ ಅಸಹಾಯಕರಾಗಿದ್ದಾರೆ, ಸಹಾಯಕರಾಗಿಲ್ಲ, ಅಸಹಾಯಕರಾಗಿದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೂ ಎಲ್ಲೆಲ್ಲಿಂದ ಏನೇನು ಪ್ರೆಷರ್ ಐತೋ ನಮಗಂತೂ ಗೊತ್ತಿಲ್ಲ. ನಾವು ಅವ್ರನ್ನ ಬಿಡಲ್ಲ, ಅವ್ರು ಏನೇ ಅಸಹಾಯಕರಾಗಿದ್ರು ನಾವು ಜನಗಳು ಮಾಡೋ ಕೆಲಸಕ್ಕೆ ಕರ್ಕೊಂಡೋಗಿ ಅವ್ರ ಕೈಲಿ ಕೆಲಸ ಮಾಡಿಸ್ತೀವಿ
ಆಮೇಲೆ ಸರ್, ಎಲ್ಲಂದರಲ್ಲಿ ಪಿ ಜಿಗಳಲ್ಲಿ ನೇರವಾಗಿ ಅಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ದಿರ ಚರಂಡಿಗೆ ನೇರವಾಗಿ ನೀರನ್ನು ಬಿಡ್ತಿರ್ತಾರೆ
ಸರ್. ಅದನ್ನೇ ಈಗ ನಾವು ಅದಕ್ಕಾಗಿಯೇ ಈಗ ಮೊನ್ನೆ ನಾವು ಅಧ್ಯಕ್ಷರಿಗೆ ನೋಟಿಸ್ ಮಾಡಿದ್ದಾರೆ. ಯಾವತ್ತು ಒಂದು ಮೊನ್ನೆ ಒಂದು ಮೂರು ದಿನದಿಂದ ನೋಟಿಸ್ ಮಾಡವ್ರೆ. ಇಲ್ಲಿ ಆ ನೋಟಿಸ್ಗಳು ಕೊಟ್ಟಿರೋದು ಕೊಡಪ್ಪ, ಇದು ಪೈ ಫೀಡ್ ಮಾಡಿರೋದೈತೆ, ಎಷ್ಟು ಜನಕ್ಕೆ ಕೊಟ್ಟಿದ್ದೀರಂತ ನೋಟಿಸ್ ಮಾಡಿದ್ದಾರೆ.
ಪಿ ಜಿ ಮಾಲೀಕರಿಗೆ.
ಹಾಂ, ತ್ರೀ ಡೇಸಲ್ಲಿ ನೀವು ಯಾವ ಥರ ಮ ಅಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀರ ನಮ್ಗೆ ರಿಪೋರ್ಟ್ ಸಮೇತ ಬೇಕು ಅಂತ ಕೇಳಿದ್ದೀವಿ. ಅದನ್ನು ತೊಗೊಂಡು ಇದು ಮಾಡ್ತಾಯಿದ್ದೀವಿ.
ಎಲ್ಲೋ ಒಂದ್ ಕಡೆ ಹತ್ತುವರೆ ಹದಿನೇಳುವರೆ ಗೊಂದಲನ ಸರ್ ಇದು ಅಂತ.
ಹತ್ತುವರೆ ಹದಿನೇಳುವರೆ ಅಲ್ಲಿ ವಾಲೆಪುರಕ್ಕೆ ಬಿಟ್ಬಿಟ್ರಿ ಅದನ್ನು.
ಅಲ್ಲ, ನಿಮ್ಮ ಸದಸ್ಯರೇ ಸರ್ ಹೇಳಿರೋದು ಹತ್ತುವರೆ ಹನ್ನೊಂದುವರೆ ಅಂತ.
ಅದೇ ಸದಸ್ಯರು ಹೇಳಿದ್ದಾರೆ. ಅದು ಆ ಗೊಂದಲ ನೀವು ಅದನ್ನು ಅವ್ರನ್ನೇ ಕೇಳ್ಬೇಕು. ನಾವು ಆವತ್ತಿನಿಂದನೂ ಗೊಂದಲದಲ್ಲಿ ಇದ್ದೀವಿ ನಾವು. ಹತ್ತುವರೆ ಯಾವುದು ಹದಿನೇಳುವರೆ ಯಾವುದು ಅಂತ ಯಾವತ್ತನ ಒಂದಿನ ನಿಮ್ಮನ್ನು ಕರೀತಾರೆ ಅವರು. ಇದೇ ಥರ ಯಾವ್ದನ್ನ ನಿಮಗೂ ಅವರು ನಿಮ್ಮನ್ನು ಯಾವತ್ತನ ಬೈಟ್ ಮಾಡಬೇಕಾದ್ರೆ ನೀವು ಕೇಳಿ, ಏನು ಸರ್ ಅದು ಹದಿನೇಳುವರೆ ಹತ್ತುವರೆ ಅಂತ ಒಂದು ಸತಿ ಕೇಳ್ರಿ. ಅದ್ರ ಬಗ್ಗೆ ಏನಾನ ಕ್ಲಾರಿಫಿಕೇಷನ್ ಸಿಕ್ಕಿದ್ರೆ ನಮಗೂ ಕೊಡ್ರಿ, ನಮಗೂ ಖುಷಿ ಆಗ್ತೈತೆ. ನಾವು ಗೊಂದಲದಲ್ಲಿದ್ದೀವಿ ಆವತ್ತಿನಿಂದ, ತಲೆನಲ್ಲಿ ಹುಳ ಬಿಟ್ಕೊಂಡಿದ್ದೀವಿ ಯಾವುದಪ್ಪ ಹದಿನೇಳುವರೆ ಅಂತ.
Okay sir.
ಹಾಂ.
ಕಾಶ್ಮೀರ ತಮಗೂ ಗೊತ್ತಿದ್ದಂಗೆ ಇಷ್ಟು ವರ್ಷಗಳು ನಡೆದ್ರು ಯಾಕೆ ನಾರಾಯಣ ಸ್ವಾಮಿ ಅವರು ಹೋರಾಟ ಮಾಡಬೇಕು ಕೊಡ್ತಾವ್ರೆ, ಅದಕ್ಕೆ ಯಾಕೆ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂತ, ಎಲ್ಲೋ ಒಂದ್ ಕಡೆ ಏನಾರ ವಂತಿಗೆ ಪಡೆದವ್ರ ಅಂತ.
ಅಲ್ಲ, ನಿಮಗೂ ಗೊತ್ತಿದ್ದಂಗೆ ನಾರಾಯಣಸ್ವಾಮಿ ಇಪ್ಪತ್ತು ವರ್ಷದಲ್ಲಿ ಸಾರ್ವಜನಿಕರ ಬದುಕಲ್ಲಿದ್ದಾನೆ. ಹೋರಾಟನೇ ಆಯಿತು ನಾರಾಯಣಸ್ವಾಮಿ ಬದುಕು, ಯಾವುದು ವಂತಿಕೆನೂ ಇಲ್ಲ ಪಂತಿಕೆನೂ ಇಲ್ಲ. ಈ ವಿಚಾರ ನಮ್ಮ ಗಮನಕ್ಕೆ ಇಲ್ಲ. ಯಾರು ಮಾಡ್ತಿದ್ದಾರೆ ನಿಜವಾಗ್ಲೂ. ನಾನು ಮೂರು ಸಲ ಮೆಂಬರಾಗಿ ನನಗೆ ಬೆಳಗ್ಗೆ ನೋಡಿದ ಮೇಲೆ ಶೇಮ್ ಆಯಿತು ನನಗೂ. ಹದಿನೈದು ವರ್ಷದಿಂದ ನಮ್ಮ ಗಮನಕ್ಕಿಲ್ಲ ಅಲ್ಲಪ್ಪ ಇದು ಅಂತ. ಯಾರು ಏನು ನಡೀತಾ ಇದೆಯೋ ಗೊತ್ತಿಲ್ಲ. ಬೆಳಗ್ಗೆ ವಾರ್ಡ್ ಸಭೆಯಲ್ಲಿ ಸಾರ್ವಜನಿಕರಿಂದ ದೂರು ಬಂದ ಮೇಲೆ, ಸಾರ್ವಜನಿಕರಿಂದ ವಾರ್ಡ್ ಸಭೆಯಲ್ಲಿ ದೂರು ಬಂದ ಮೇಲೆ ಅದು ಏನಪ್ಪ ಅಂತೇಳಿ ಪರಿಶೀಲನೆ ಮಾಡಿ ಆ ಮಾಲೀಕನ ಕರ್ಕೊಂಬಂದು ನೋಟಿಸ್ ಕೊಟ್ವಿ. ನೋಟಿಸ್ ಕೊಟ್ಟ ಮೇಲೆ ರಾತ್ರಿ ಏನು ಮಾಡಿದ್ದಾರೆ, ಮೂರು ಲಾರಿ ಲೋಕಲಲ್ಲಿ ಅನ್ಲೋಡ್ ಮಾಡೋದಕ್ಕೆ ಲಾರಿ ಬಂದಿದ್ದಾರೆ. ಹುಡುಗರು ಪಾಪ ನಮ್ಮ ಸ್ವಚ್ಛತಾಗಾರರು ಹುಡುಗರು ಅವರು ಲಾರಿ ಹಿಡ್ದಿದ್ದಾರೆ. ಎರಡು ಲಾರಿ ಪಾಸಾಗಿದೆ, ಒಂದು ಲಾರಿ ಹಿಡ್ಕೊಂಡಿದ್ದಾರೆ, ಡ್ರೈವರ್ ಹಿಡ್ಕೊಂಡು ಓಡೋಗಿದ್ದಾನೆ. ಆಮೇಲೆ ಅದ್ರ ಎಲ್ಲಿಂದ ಬಂದಿದೆ ಅಂತ ಹೋದರೆ ಆವತ್ತು ಕಾಣ ಯಾವ ಬೆಳಗ್ಗೆ ಕಾಣ್ತಾ ಆ ಕರ್ಮಕಾಂಡ. ಅದಕ್ಕೆ ನಾವು ನಮ್ಮ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಅದೇನು ನಮ್ಮ ವ್ಯಾಪ್ತಿಗೆ ಬರಲ್ಲ, ಬಿ ಬಿ ಎಂ ಪಿ ವ್ಯಾಪ್ತಿ ಅಂತಾರೆ. ಆದರೂ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಅಧಿಕಾರಿಗಳ ಹತ್ರ ನಾವು ಚರ್ಚೆ ಮಾಡಿ ಏನಾದರೂ ಆಗಲಿ ಬಿ ಬಿ ಎಂ ಪಿ ವ್ಯಾಪ್ತಿಲಿದ್ದರೂ ಅದು ನಮ್ಮ ಜನಗಳಿಗೆ ತೊಂದರೆ ಆಗ್ತಾಯಿದೆ, ನಮ್ಮ ಇವ್ರಿಗೆ ಸೊಳ್ಳೆ ಕಾಟ, ಮಲೇರಿಯಾ ಅದು ಇದು ಆಳು ಮುಳ್ಳು ಬರ್ತಾಯಿದೆ ಅಂಥೇಳಿ ಕ್ರಮ ಕೈಗೊಳ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿ ತುರ್ತಾಗಿ ಕ್ರಮ ಕೈಗೊಳ್ತೀವಿ.
ಅಲ್ಲ ಸರ್, ಈಗ ಆ ಘಟಕ ಮಾಡ್ಬೇಕಂದ್ರೆ ಪರ್ಮಿಷನ್ ತಗೊಂಡಿರ್ಬೇಕು ಸರ್.
ಇಲ್ಲ, ಯಾವುದೇ ಕ ಯಾವುದೇ ಅದೇ ಅದೇನೇ ನಮ್ಮ ನಾವು ಬೆಳಗ್ಗೆಯಿಂದ ಅದೇ ಆಶ್ಚರ್ಯ ಆಗಿರೋದು, ನಮ್ಮ ದಾರಿನೇ ಬೆಳೆಸ್ತಾ ಇದ್ದಾರೆ.
ಯಾಕಂದ್ರೆ ನಿಮ್ಮ ದಾರಿಯನ್ನು ಬಳಸ್ತಾ ಇದ್ದಾರೆ, ನಿಮ್ಮ ಪಂಚಾಯತಿ ದಾರಿಯನ್ನು ಬಳ ನಿಮ್ಮ ಒಂದು ವ್ಯಾಪ್ತಿ ದಾರಿ ಬಳಸ್ತಾ ಇದ್ದಾರೆ.
ಆದರೆ ಯಾವ ಟೈಮಲ್ಲಿ ರಾತ್ರಿ ಎಲ್ಲ ಕಾವಲಿರೋಕ್ಕಾಗುತ್ತಾ? ನಾವಾದರೆ ಇರೋಕ್ಕಾಗ್ತದೆ, ನೀವಾದರೆ ಒಂದು ದಿವಸ ಎರಡು ದಿವಸ ಇರ್ಬೋದು, ವರ್ಷ ಪೂರ್ತಿ ಯಾರು ಇರೋಕ್ಕಾಗ್ತದೆ? ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಯ್ತು ಏನಪ್ಪ ಇಷ್ಟೊಂದು ಕರ್ಮಕಾಂಡ ಅಂತೇಳಿ. ಖಂಡಿತ
ಸರ್, ಬೆಂಗಳೂರಲ್ಲಿ ಯಾವುದೋ ಹಾಸ್ಪಿಟಲ್ ಕಸ ಎಲ್ಲ ಕಸ ತಂದು ಇಲ್ಲಿ ಹಾಕ್ತಾರೆ. ಜನ ಯಾವ ರೀತಿ ಸರ್ ಬದುಕೋದು ಹೆಂಗೆ?
ಜಾಸ್ತಿ ಹೆಚ್ಚಿನದು ಹಾಸ್ಪಿಟ್ಲ್ ಕಸನೇ ಐತೆ ಅಲ್ಲಿ ನಾವು ನೋಡ್ದಂಗೆ. ನಿಜವಾಗ್ಲೂ ಇದನ್ನ ಆದಷ್ಟು ಬೇಗನೆ ಬಗೆಹರಿಸ್ಕೊಡ್ತೀವಿ. ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಹತ್ರ ಮಾತಾಡಿ, ನಮ್ಮ ಪಿ ಡಿ ಒ ಹತ್ರ ಮಾತಾಡಿ, ಮೇಲಿನ ಅಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಬಗೆಹರಿಸ್ತೀವಿ ಸರ್.
ಅಲ್ಲ ಸರ್, ಇದು ತುಂಬ ದೂರ ಏನಿಲ್ಲ, ಎರಡೇ ಕಿಲೋಮೀಟರ್ ದೂರದಲ್ಲಿ ಇರೋದು. ನಿಮಗೆ ಇಪ್ಪತ್ತು ವರ್ಷದಿಂದ ನನ್ನ ಗಮನಕ್ಕೆ ಇಲ್ಲ ಅಂತ ಇದ್ದಾರೆ. ಹೇಗೆ ಸರ್ ಇದು?
ಈಗ ಇಷ್ಟು ದಿವಸದಿಂದ ಅದು ಸ್ಮೆಲ್ ಇರಲಿಲ್ಲ, ಆಗ ಜನ ಅದು ಅಲ್ಲಿ ನೋಡಿರ್ಬೇಕು. ನೀವು ಹೋಗಿದ್ರ ಅಲ್ಲಿ ಕಾಡಲ್ಲಿ ಇದೆ ಅದು, ಅಲ್ಲಿ ಯಾರು ಜನ ಓಡಾಟ ಇಲ್ಲ. ಅಲ್ಲಿ ಲೋಕಲ್ಲವರು ಸ್ಟಾರ್ಟಿಂಗು ಯಾರೋ ದೂರು ಕೊಟ್ಟಿಲ್ಲ. ಯಾವಾಗ ದ ಇದು ದೂರ ಸ್ಮೆಲ್ಲು ಆಚೆ ಬಂತೋ, ಕಿಲೋಮೀಟ್ರ್ ಗಟ್ಟಲೆ ಬಂತೋ, ಆಗ ಗಮನಕ್ಕೆ ಬಂದಿದೆ. ಚೆನ್ನಾಗಿದ್ದಾಗ ಮುದ್ದು, ಚೆನ್ನಾಗಿಲ್ಲ ಅಂದರೆ ಗುದ್ದು, ಹಿಂಗಾಗಿ ಗೊತ್ತಿದೆ ನಮ್ಮ ಪಂಚಾಯತಿ ಬದುಕು.
ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ತಾ ಇಲ್ಲ ಅಂತ ಆರೋಪ ಇದೆ ಸರ್ ಸಾರ್ವಜನಿಕರಿಂದ.
ಅಧಿಕಾರಿಗಳು ಗೊತ್ತಿಲ್ಲದ್ರೆ ಇಷ್ಟು ಮಾಡಕ್ ಸಾಧ್ಯವೇ ಇಲ್ಲ ಅಂತ.
ಅಧಿಕಾರಿಗಳಿಗೆ ಗೊತ್ತಿಲ್ಲದ್ರೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯವಿಲ್ಲ. ದಯವಿಟ್ಟು ನಮ್ಮ ಅಧಿಕಾರಿಗಳು ಅದೇ ಕೆಲಸದಲ್ಲಿ ನಮಗೆ ನಮ್ಮ ನಾವು ಏನೇ ತೀರ್ಮಾನ ತಗೊಂಡ್ರು ನಮಗೆ ಬದ್ಧವಾಗಿದ್ದಾರೆ ಪಾಪ. ಅವ್ರ ಮೇಲೆ ದೂರ ಹೊರ್ಸೋದು ಬೇಡ. ಏನೋ ಹಣದ ಕೈಗಳು ಅವ್ರಿಗೆ ಏನು ಒತ್ತಡ ಇಲ್ಲ, ನಮಗಂತೂ ಸಪೋರ್ಟ್ ಇದೆ. ಈಗ ಬೆಳಗ್ಗೆ ನಮ್ಗೆ ಗೊತ್ತಾದ ತಕ್ಷಣ ಫೋನ್ ಮಾಡಿದ ತಕ್ಷಣ ಕಂಪ್ಲೇಂಟ್ ಮಾಡಿ, ಇವತ್ತು ನಮ್ಮ ಪಿ ಡಿ ಒ ರಜೆ ಇದ್ದರು ಪಾಪ, ಏನೋ ಅವರ ವೈಯಕ್ತಿಕವಾದ ಕೆಲಸದಲ್ಲೇ ಕಾರ್ಯದರ್ಶಿಗಳಿಗೆ ಡೈರೆಕ್ಷನ್ ಕೊಟ್ಟು ಕಂಪ್ಲೇಂಟ್ ಮಾಡಿ ಏನು ಮಾಡಬೇಕು ಅದಕ್ಕೆ ಶಿಸ್ತು ಕ್ರಮವಾಗಿ ನ್ಯಾಯಬದ್ಧವಾಗಿ ಏನು ಕ್ರಮ ಕೈಗೊಳ್ಬೇಕು ಅದನ್ನು ಕ್ರಮ ಕೈಗೊಳ್ತಿದ್ದಾರೆ.
ಅಲ್ಲ ಸರ್, ಈಗ ಬೋರ್ಡ್ ವಿಚಾರ ಇರ್ಬೋದು, ಎಲ್ಲ ವಿಚಾರ ಕಾಣದ ಕೈಗಳು ಕಾಣದ ಕೈಗಳು ಅಂತ ಹೇಳ್ತಾ ಇದ್ರಿ ಸರ್.
ಸರ್ ಇವಾಗ
ಇದುವರೆಗೂ ಯಾರು ಅಂತ ಹೇಳಲೇ ಇಲ್ಲ ನೀವು. ಹೇಳಿ ಸರ್, ಯಾಕೆ ಸರ್ ಭಯನ ಹೇಳೋದಕ್ಕೆ ಅಂತ?
ಅದು ಕೋರ್ಟ್ ಮುಂದೆ ಇದೆ, ನ್ಯಾಯಾಲಯದ ಮುಂದೆ ಇರೋದ್ರಿಂದ ನಾವು ಅದನ್ನು ಬಹಿ ಇಲ್ಲ ಕಾಣ ಕಸದ ಕಾಣದ ಕೈಗಳೇನಿಲ್ಲ.
ಕಸದ ಕಸದ ಬಂದ್ರು ಕಾಣದ ಕೈಗಳು ಅಂತ ಹೇಳ್ತೀರಾ, ಇನ್ನೊಂದು ಸಮಸ್ಯೆ ಬಂದ್ರು ಕಾಣದ ಕೈಗಳು ಅಂತ ಹೇಳ್ತೀರಾ
ಅಲ್ಲ, ಕಸದ ಬಗ್ಗೆ ನಾವೇನು ಕಾಣದ ಕೈಗಳೇನು ಗೊತ್ತಿಲ್ಲ, ನಮ್ಮ ಕಲ್ಲಿ ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಖಂಡಿತವಾಗ್ಲೂ ಗೊತ್ತಿಲ್ಲ.
ಸರ್.
ಈಗ ಅದು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬರ್ದಿದ್ರ ನಾವು ಈಗ ಇವತ್ತು ಬೆಳಗ್ಗೆಯಿಂದ ಎಚ್ಚೆತ್ತಿದ್ದೀವಿ.
ಸರ್ ಹತ್ತಾರು ವರ್ಷಗಳಾಗಿದೆ ಸರ್, ಪಂಚಾಯತಿಗೆ ಎರಡು ಕಿಲೋಮೀಟರ್ ಇಲ್ಲ ಅದು.
ಸರ್ ಇವಾಗ ಅಲ್ಲಿ ಹೋಗಿ ನೋಡಿದ್ರೆ ಮೇಲ್ನೋಟಕ್ಕೆ ಕಾಣಿಸುತ್ತೆ, ಇಂದು ನಿನ್ನೆ ಮಾಡಿರೋದು ಅಂತಲ್ಲ, ಇವಾಗ
ವರ್ಷಾನುಗಟ್ಲೆ ಹತ್ತಾರು
ಅಲ್ಲ, ಖಂಡಿತವಾಗ್ಲೂ ಅದು ವರ್ ಅದೇ ನಾನು ಹೇಳ್ತಾ ಇದ್ದೇನೆ, ನಾನು ಆಗಲೇ ಹೇಳಿದೆ, ಹದಿನೈದು ವರ್ಷದಿಂದ ನಾನು ಇಲ್ಲಿ ಮೂರನೇ ಸಲ ಮೆಂಬರಾಗಿ ಅಧಿಕಾರದಲ್ಲಿದ್ದೀನಿ.
ವರ್ಷಾನುಗಟ್ಲೆ ನಡ್ಕೊಂಡ್ ಬಂದಿದೆ.
ಆದರೂ ನಮ್ಗೆ ಗೊತ್ತಿಲ್ಲ.
ಪ್ಲಾಸ್ಟಿಕ್ ಎಲ್ಲ ಸುಡ್ತಿದ್ದಾರೆ ಅಲ್ಲಿ.
ಯಾವಾಗ ನಮಗೆ ಸಾರ್ವಜನಿಕರಿಂದ ಅರ್ಜಿ ದೂರು ಬಂತ ವಾರ್ಡ್ ಸಭೆಗೆ, ಈ ದೂರನ್ನ ಅನ್ವಯಿಸಿ ಯಾರು ಮಾಲೀಕರು ಅಂತ ಕಂಡುಹಿಡಿದು ಅವ್ರಿಗೆ ನಾವು ನೋಟಿಸು ಕೊಟ್ಟಿದ್ದೀವಿ.
ಏನೋ ತಿಂಗಳು ತಿಂಗಳು ಪಂಚಾಯತಿ ಏನಾದ್ರು ಕೊಡ್ತಾರ ಸರ್ ಗಿಂಬಳ ಗಿಂಬಳ?
ಅಲ್ಲ, ನಾವು ತಿಂಗಳ ತಿಂಗಳ ಕೊಡೋಂಗಿದ್ರೆ ಈ ನೋಟಿಸ್ ಏನಕ್ಕೆ ಕೊಡಬೇಕಾಗಿತ್ತು? ನಾವು ನೋಟಿಸ್ ಕೊಡೋಂಥ ಪ್ರಮೇಯನೇ ಇರಲಿಲ್ಲ ನಾವು.
ಅಲ್ಲ ಸರ್, ಪಬ್ಲಿಕ್ ಪ್ರೆಷರ್ ಆಗಿ ನೀವು ನೋಟಿಸ್ ತಗೊಂಡಿರ್ತೀರಾ
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಪಬ್ಲಿಕ್ ಪ್ರೆಸರ್ ಆಗಿದ್ರೆ ನೋಡಿ, ಈ ನೋಟಿಸ್ ತಗೊಂಡು ನಾವು ಆ ಪುಸ್ತಕದ ಬದನೆಕಾಯಿ ಅಂತ ಇಟ್ಕೊಳ್ತಾ ಇದ್ವಿ. ಆಮೇಲೆ ಕರ್
ಸಾರ್ವಜನಿಕ ಹೇಳೋದೇ ಸರ್, ಸಾರ್ವಜನಿಕ ಹೇಳೋದೇನಂದ್ರೆ ವಂತಿಗೆ ಪಡೆದಿದ್ರು ಇಷ್ಟು ವರ್ಷಗಳು ಹೆಂಗ್ ಬಿಟ್ಕೊ ಬಂದವ್ರೆ ಅಂತ.
ವಂತಿಕೆ ಪಡೆದ್ರೆ ನಮ್ಗೆ ಖಂಡಿತವಾಗ್ಲೂ ಎಲ್ಲಾದರೂ ನಾವು ವಂತಿಕೆ ಪಡೆದಿರೋದನ್ನಂತ ಪ್ರೂವ್ ಆದರೆ, ನಾವು ನಾವು ಆ್ಯಕ್ಚುಲಿ ನಮ್ಮ ಈ ಬಾಡಿ ಬಂದಮೇಲೆ ನಾವೆಲ್ಲಾದರೂ ವಂತಿಕೆ ಪಡೆದಿದ್ದೀವಿ ಅಂತ ಪ್ರೂವ್ ಆದರೆ ನಾನು ಇವತ್ತೇ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ.
ಪಂಚಾಯತಿ ಸದಸ್ಯರು ವಂತಿಗೆ ಪಡೆದು ಹೆಂಗ್ ಪಡ್ಕೊಂಡವ್ರೆ
ಸರ್? ಎಲ್ಲ ಸದಸ್ಯರು ಇದೇ ಥರ ಹೇಳ್ತಾರೆ, ಹಂಗಾದ್ರೆ ಯಾವ ಸರ್ ಸತ್ಯ?
ಅದು ಎಲ್ಲ ನಮ್ಮ ಇಪ್ಪತ್ತೆಂಟು ಜನ ಸದಸ್ಯರು ಯಾರಾದರೂ ತೊಗೊಂಡಿದ್ರೆ ವಂತಿಗೆ, ನನ್ನ ನಾನೊಬ್ಬ ಅಂತ ಹೇಳ್ತಾ ಇಲ್ಲ, ನಮ್ಮ ಇಪ್ಪತ್ತೆಂಟು ಜನದಲ್ಲಿ ಯಾರಾದರೂ ಒಬ್ಬರು ನಾನು ತಗೊಳ್ತಾ ಇದ್ದೀನಿ ಅಂತ ಮೀಡಿಯಾ ಮುಂದೆ ಒಪ್ಕೊಂಡ್ರೆ ನಾನು ಆವತ್ತೇ ಅವ್ರ ಸ್ಥಾನಕ್ಕಲ್ಲ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ.
ಅಲ್ಲ. ಹತ್ತುವರೆ ಪಡೆದಿರ ಹದಿನೇಳುವರೆ ಜನ ಪಡೆದಿದಾರ ಸರ್? ಯಾರು ಪಡೆದಿರೋದು ಇದ್ರಲ್ಲಿ ವಂತಿಗೆ ಯಾರು ಪಡೆದಿರೋದು ಅಂತ?
ಅದೇನು ಹತ್ತುವರೆ ಹದಿನೇಳುವರೆ, ಅದೇನು
ಹತ್ತು ಹತ್ತುವರೆ ಹದಿನೇಳುವರೆ?
ನಿಮ್ಮ ಒಮ್ಮತ ಇಲ್ಲ ಅಂತ ಸರ್, ಹತ್ತುವರೆ ಹದಿನೇಳುವರೆ ಅಂತ ಇದು ನಮ್ ಕೇಳಿ ಬಂದಿರೋದು, ನಿಮ್ಮ ಸದಸ್ಯರು ಹೇಳಿದ್ರು ಸರ್.
ಹತ್ತು ಯಾರು ಹೇಳಿದ್ರು? ನಾನು ಯಾವತ್ತಾದ್ರೂ ಹೇಳಿದ್ದೀನಿ ಹದಿನೇಳುವರೆ ಅಂತ? ನಾನು ಯಾವತ್ತಾದ್ರೂ ಹೇಳಿದ್ದೀನಿ ಹತ್ತುವರೆ ಹದಿನೇಳುವರೆ ಅಂತ? ನಮ್ಮ ಬೋರ್ಡಲ್ಲಿ ನೋಡಿ ನಾವು ಇಪ್ಪತ್ತೆಂಟು ಜನ ಇದ್ದೀವಿ. ನಾವು ಇಪ್ಪತ್ತೆಂಟು ಜನ ಗ್ರಾಮ ಪಂಚಾಯತ್ ಸದಸ್ಯರೇ.
ಅಲ್ಲ, ಈ ವಂತಿಗೆ ಪಡೆದಿರೋರು ಇವ್ರು ಹತ್ತುವರೆ ಹದಿನೇಳುವರೆ ಜನ ಅಂತ
ಅಲ್ಲ, ಯಾರು ಈಗ ಹದಿನೇಳುವರೆ ಹತ್ತುವರೆ ನನಗೆ ಗೊತ್ತೇ ಇಲ್ವಲ್ಲ. ನಾವು ಇಪ್ಪತ್ತೆಂಟು ಜನ, ನಾನು ಹೇಳಿದ್ದೀನಿ ಇಪ್ಪತ್ತೆಂಟು ಜನ ಅಂತ. ಎಲ್ಲೇ ಹೋಗ್ರಿ ನಾವು ಇಪ್ಪತ್ತೆಂಟು ಜನ. ನೀವು ಪದೇ ಪದೇ ಈ ಪ್ರಶ್ನೆ ನನ್ನನ್ನು ಪ್ರಶ್ನೆ ಮಾಡ್ತಾಯಿದ್ದೀರಿ. ಮೊನ್ನೆ ಯಾವುದು ಕಂದಾಯ ವಸೂಲಿಗೆ ಬಂದಾಗ ಅದನ್ನು ಹೇಳ್ತೀರಿ. ನಾನು ಹೇಳ್ತಾನೆ ಇದ್ದೀನಿ, ನಾವು ಇಪ್ಪತ್ತೆಂಟು ಜನನೂ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲರದ್ದು ಸಪೋರ್ಟ್ ಇದೆಯಪ್ಪ ಅಂತೇಳಿ.
ಎಲ್ಲದಕ್ಕೂ ನುಣುಚ್ಕೊಂಡೇ ಮೀಡಿಯಾಗೆ ನೀವು ಹೇಳಿಕೆ ಕೊಡ್ತೀರಾ ಸರ್, ಹಂಗಾದ್ರೆ ಯಾವುದು ತಪ್ಪಿಸೋ ಎಲ್ ಏನು ವಿಚಾರ ನೀವು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಕಾಣದ ಕೈಗಳು ಕಾಣದ ಕೈಗಳು ಅಂತ ಹೇಳಿ ತಪ್ಪಿಸ್ಕೊಂತಾನೆ ಇರ್ತೀರಾ.
ಅರ್ಥ ಆಗಿಲ್ಲ ನಾನು ನೀವು ಹೇಳಿತಣ.
ಅಲ್ಲ, ಏನೇ ಪ್ರಶ್ನೆ ಮಾಡಿದ್ರು ಕಾಣದ ಕೈಗಳು ಅಂತೀರಲ್ಲ, ಆ ಬೋರ್ಡ್ ವಿಚಾರ ಬಂದಾಗಲೂ ಕಾಣದ ಕೈಗಳು ಅಂತೀರ, ಈ ಕಸ ವಿಚಾರ ಬಂದಾಗಲೂ ಕಾಣದ ಕೈಗಳು ಅಂತೀರ.
ಅಲ್ಲ, ಬೋರ್ಡ್ ವಿಚಾರ ಕಾಣದ ಕೈಗಳು ಅಂತೇಳಿದ್ರೆ ನ್ಯಾಯಾಲಯದ ಮುಂದೆ ಇರೋದ್ರಿಂದ ನಾವು ಬಹಿರಂಗ ಪಡಿಸೋಕೆ ಕಷ್ಟ ಆಗ್ತದೆ.
ಉಪಾಧ್ಯಕ್ಷರು ಕೂಡ ಹೇಳಿದ್ರು ಸರ್, ನಿಮ್ಗೆ ಆಫರ್ ಬಂದಿತ್ತು ಕಾರಣದ ಕೈಗಳು ಅಂತ, ಯಾರು ಅಂತ ಹೇಳಿದ್ರು ಹೇಳಿಲ್ಲ ಉಪಾಧ್ಯಕ್ಷರು ಕೂಡ.
ಅಲ್ಲಲ್ಲ, ಬೋರ್ಡ್ಗಳ ವಿಚಾರದಲ್ಲಿ ನ್ಯಾಯಾಲಯದ ಮುಂದೆ, ಉಚ್ಚ ನ್ಯಾಯಾಲಯದ ಮುಂದೆ ಇದೆ. ನಾವು ನ್ಯಾಯಾಲಯಕ್ಕೆ ಬೆಲೆ ಕೊಡಬೇಕು. ಅದು ನ್ಯಾಯಾಲಯದಲ್ಲಿ ತೀರ್ಮಾನ ಆದಮೇಲೆ ನಿಮ್ಮನ್ನೇ ಕರೆದು ನಿಮಗೆ ನಾವು ಎಳೆ ಎಳೆಯಾಗಿ ಇವತ್ತೇನು ಈ ಪೇಪರ್ ತೋರಿಸ್ತೀವಿ, ಆರ್ಡ್ರ್ ಕಾಪಿ ಸಮೇತ ಕೊಡ್ತೀವಿ ಸರ್.
ಅಲ್ಲ ಸರ್, ಏನಾದ್ರು ನಿಮ್ಗೆ ಒತ್ತಡ ಇದೆಯಾ, ಪ್ರೆಷರ್ ಇದೆಯಾ?
ಖಂಡಿತವಾಗ್ಲೂ ಏನಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ, ನಮ್ಮ ಇಪ್ಪತ್ತೆಂಟು ಸದಸ್ಯರ ಕಡೆಯಿಂದ ಮತ್ತು ನಮ್ಮ ಅಧಿಕಾರಿಗಳ ಕಡೆಯಿಂದ ಯಾವುದೇ ಒತ್ತಡ ಇಲ್ಲ. ಎಲ್ಲರೂ ತೆರವು ಮಾಡಬೇಕಂತಲೇ ಇರೋದು, ಎಲ್ಲರೂ ಸ್ವಚ್ಛ ಕೊಡ್ತಿ ಗ್ರಾಮ ಪಂಚಾಯತಿ ಮಾಡಬೇಕಂತಲೇ ಇರೋದು.
ಅಲ್ಲ, ಸ್ವಚ್ಛ ಕೊಡ್ತಿ ಪಂಚಾಯತ್ ಮಾಡಕ್ಕೆ ಹೊರಟಿದ್ರಲ್ಲ, ಆವಾಗಲೂ ನಿಮ್ಗೆ ಪ್ರೆಷರ್ ಇದೆಯಲ್ಲ ನೀವು ಮಾಡೋ ಅಂತ ಕೆಲಸಗಳು ಯಾರು ಸಹಿಸ್ಕೊಂತ ಇಲ್ಲ ಅಂತ ವಿಷಯ ಗೊತ್ತಾಯ್ತು, ನಿಜನಾ?
ಅದು ಏನು ಹೇಳ್ತಾರೆ ಅದನ್ನು ಹೇಳಬಾರ್ದು ಮೀಡಿಯಾ ಮುಂದೆ. ಒಂದು ಗಾದೆ ಹೇಳ್ತೀನಿ, ತುರುಕರು ಇಲ್ಲದ ಊರಿಲ್ಲ ಅಂತ ಹೇಳಿದ್ದಾರೆ. ತುರುಕರು ಅಂದರೆ ಹಸು ಕರು ಇಲ್ಲದ ಊರಿಲ್ಲ. ಯಾರೋ ಒಬ್ಬ ಒಳ್ಳೆ ಕೆಲಸ ಮಾಡಿದ್ರೆ ಇನ್ನೊಬ್ಬನು ಹೇಳೋದು ಇದ್ದೇ ಇರ್ತದೆ. ಅದೆಲ್ಲ ಸಹಜ ಬಿಡಿ ಸರ್. ಈಗ ಅವ್ರು ಯಾರೋ ಮಾಡಿದ್ರೆ ನಾನೇನೋ ಹೊಟ್ಟೆ ಉರಿ ಬೀಳ್ತೀನಿ, ಅದೆಲ್ಲ ಕಾಮನ್ನು. ಅದನ್ನು ನಾವು ಮೀಡಿಯಾ ಮುಂದೆ ಚರ್ಚೆ ಮಾಡೋದು ಸಮಂಜಸ ಅಲ್ಲ ಅಂದ್ಕೊಳ್ತೀನಿ.
ಅದರಲ್ಲಿ ಗೊಂದಲ ಇದೆ ಅಂತ.
ಖಂಡಿತವಾಗ್ಲೂ ಗೊಂದಲ ಇಲ್ಲ. ಅಭಿವೃದ್ಧಿ ಕೆಲಸದಲ್ಲಿ ಪದೇ ಪದೇ ಒತ್ತಿ ಒತ್ತಿ ಹೇಳ್ತೀನಿ, ಪದೇ ಪದೇ ನೀವು ನಾನು ಕೇಳ್ತಾ ಇದ್ದೀರಾ. ಇಪ್ಪತ್ತೆಂಟು ಜನದಲ್ಲಿ ಅಭಿವೃದ್ಧಿ ಕೆಲಸದಲ್ಲಿ ಯಾವುದೇ ಗೊಂದಲ ಇಲ್ಲ, ಗೊಂದಲ ಇಲ್ಲ. ಅಭಿವೃದ್ಧಿ ಕೆಲಸದಲ್ಲಿ ಯಾವುದೂ ಗೊಂದಲ ಇಲ್ಲ.
ಅಲ್ಲ, ಎಲ್ಲ ಮೆಂಬರ್ಗಳ ಜೊತೆಗೆ ಇಲ್ಲ ಅಲ್ಲ ಸರ್?
ಯಾರು ಹೇಳಿತಿಲ್ಲ ಅಂತ
ಮೊನ್ನೆ ಕಾರ್ಯಕ್ರಮದಲ್ಲಿ ನೋಡಿದ್ರಲ್ಲ ಸರ್, ಊರ್ ಕಾರ್ಯಕ್ರಮ ಆ ಮೆಂಬರ್ಗಳೇ ಇರಲ್ಲ ಅಂದ್ರೆ ಹೆಂಗಿದೆ?
ಕಾರ್ಯಕ್ರಮದಲ್ಲಿ ಅಲ್ಲಿ ಸಮಸ್ಯೆ ನಮ್ಮ ಉಪಾಧ್ಯಕ್ಷರು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅದನ್ನು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದಾರೆ. ಅದು ಕೆಲವು ವಿಚಾರಗಳು ಉಪಾಧ್ಯಕ್ಷರ ಕಾ ಸುಪರ್ತಿಗೆ ಬರ್ತದೆ, ಕೆಲವು ವಿಚಾರಗಳು ಅಧ್ಯಕ್ಷರಿಗೆ ಬರ್ತಾರೆ. ನನ್ನ ಸುಪರ್ತಿಗೆ ಏನು ಬರ್ತದೆ ಅದನ್ನಷ್ಟೇ ಮಾತಾಡ್ತೀನಿ ನಾನು.
ಹೇಳಲ್ಲ.